Sir, jewellery shop ನಲ್ಲಿ ಶೂಟೌಟ್ ಆಗಿದೆ. ಬೆಂಗಳೂರಲ್ಲಿ ಸರ್, ಜ್ಯುವೆಲರಿ ಶಾಪ್ ನಲ್ಲಿ ಶೂಟೌಟ್ ಆಗಿದೆ. ಅಂಗಡಿ ಮಾಲೀಕ ಕೂಡ
ನನಗೆ ಮಾಹಿತಿ ಇಲ್ಲ. ಹೆಲಿಕಾಪ್ಟರ್ ಪ್ಲೇನಲ್ಲಿದ್ದೆ, ತಿಳ್ಕೊಂಡು ಆ ಕಡೆಯಿಂದ ಕೋರೆ ಕಾರ್ಯಕ್ರಮ ಮುಗಿದ ಮೇಲೆ ನಿಮ್ಮ ಹತ್ರ ಮಾತಾಡ್ತೀನಿ.
ಸರ್, ಈಗ ಲೋಕಸಭಾ ಚುನಾವಣೆ ಸರ್, ಟಿಕೆಟ್ ಸಿಗದಂತ ಹಾಲಿ ಸಂಸದರು ಏನಾರ ತಮ್ಮ ಸಂಪರ್ಕದಲ್ಲಿ ಇದಾರೆ ಹೆಂಗ್ ಸರ್?
ನಾನು ಅದನ್ನೆಲ್ಲ ಬಹಿರಂಗವಾಗಿ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾ ಹಿಂದೆ ಒಂದು ಮಾತು ಹೇಳಿದ್ದೀನಿ, ಆಮೇಲೆ ಮಾತಾಡ್ತೀನಿ.
ಸರ್, ಈಗ 5 ಗ್ಯಾರಂಟಿ, ಸರ್, ಈಗ 5 ಗ್ಯಾರಂಟಿ ಜಾರಿ ಆಗ್ತಾ ಇದಾವೆ ಸರ್. 5 ಗ್ಯಾರಂಟಿ ಜಾರಿ ಆಗ್ತಾ ಇದೆ. 6ನೇ ಗ್ಯಾರಂಟಿ ಯಾವಾಗ ಜಾರಿ ಆಗುತ್ತೆ ಸರ್? ತಾವು ಹೇಳಿದ್ರಿ ಇದು ಬಜರಂಗದಳ ಬ್ಯಾನ್ ಆಗುತ್ತೆ ಅಂತ ಹೇಳಿ ಹೇಳಿದ್ರಿ.
ಅಲ್ಲಿಗೆ ಬನ್ನಿ, ಮಾತಾಡ್ತೀನಿ.
ಸರ್, ಈಗ ಸರ್, ಈಗ ಬಿಜೆಪಿ ಅವ್ರು ಹೇಳ್ತಿದ್ರೆ ಜೊತೆಗೆ ರಾಜ್ಯದಲ್ಲೂ ಕೂಡ 28 ಸ್ಥಾನ ಗೆಲ್ತೇವೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ ಪಕ್ಷದ
ಭಾಳ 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 ಸಂತೋಷ, ಅವ್ರು ಒಳ್ಳೇದಾಗ್ಲಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.